Thank you. ಎಲ್ಲರಿಗೂ ನಮಸ್ಕಾರ ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ ಪೊಲೀಸ್ ಸೋಷಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಗಮನಕ್ಕೆ ಒಂದು ವಿಡಿಯೋ ಬಂದಿದೆ ಆ ವಿಡಿಯೋ ಸೋಷಲ್ ಮೀಡಿಯಾದು ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರಲ್ಲಿ ಶೇರ್ ಆಗ್ತಾ ಇದೆ ಆ ವಿಡಿಯೋದಲ್ಲಿ ಒಬ್ಬರು ಯೂತ್ ಒಬ್ರು ಈ ಥರ ಮೆನ್ಷನ್ ಮಾಡಿದ್ದಾರೆ ಇದು ಚಿಕ್ಕಬಳ್ಳಾಪುರ ಅಲ್ಲಿ ವಕ್ಫ್ ವಿಚಾರ್ ಬಗ್ಗೆ ಮುಸ್ಲಿಂ ಜನ ಇಂದ ಏನಾದರೂ ಗಲಾಟ ನಡ್ತಾ ಇದೆ ಜಮೀನಲ್ಲಿ ಸೊ ಅದು ಎಲ್ಲ ಸೊಲ್ಲಿದೆ ನಾವು ಫ್ಯಾಕ್ಟ್ ಚೆಕ್ ಮಾಡಿದ್ದೀವಿ ಇದು ಬಾಂಗ್ಲಾದೇಶದ್ದು ವಿಡಿಯೋ ಇದೆ ಇದು ಈ ಥರ ನಮ್ಮಲ್ಲಿ ಯಾವುದೂ ಘಟನೆ ಆಗಿಲ್ಲ ಸೊ ದಯವಿಟ್ಟು ಈ ಈ ವಿಡಿಯೋಗೆ ಶೇರ್ ಮಾಡಬಾರ್ದು ಮತ್ತು ಯಾರು ಈ ವಿಡಿಯೋಗೆ ಶೇರ್ ಮಾಡ್ತಾ ಇದ್ದಾರೆ ಅವರಿಗೆ ಪೊಲೀಸ್ಗೆ ರಿಪೋರ್ಟ್ ಮಾಡಿ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಈ ಥರದ್ದು ಹ್ಯೂಮರ್ ಮಾಂಗರಿಂಗ್ ಕಾರಣ ಬಗ್ಗೆ ನಮ್ಮ ಡಿಸ್ಟಿಕಲ್ಲಿ ಪೀಸ್ಫುಲ್ ಸಿಚುವೇಶನ್ ಖರಾಬ್ ಆಗುತ್ತೆ ಮತ್ತು ಆರ್ಡರ್ ಇಶ್ಯೂಸ್ ಆಗುತ್ತೆ ಸೊ ಅದೇ ಕಾರಣ ನಾನು ಎಲ್ಲರ ಜೊತೆ ಅದೇ ರಿಕ್ವೆಸ್ಟ್ ಮಾಡ್ತೀನಿ ಕಿ ದಯವಿಟ್ಟು ಈ ವಿಡಿಯೋಗೆ ಶೇರ್ ಮಾಡಬಾರ್ದು ಮತ್ತು ಯಾರು ಈ ವಿಡಿಯೋಗೆ ಶೇರ್ ಮಾಡ್ತಾರೋ ಪೊಲೀಸ್ ಪೊಲೀಸ್ಗೆ ರಿಪೋರ್ಟ್ ಮಾಡಿ ಮತ್ತೆ ಪಬ್ಲಿಕ್ಗೆ ಕೂಡ ಇದು ಮಾಹಿತಿ ಶೇರ್ ಕಿ ಈ ತರದು ವಿಡಿಯೋ ಏನ್ ಸೋಷಿಯಲ್ ಮೀಡಿಯಾ ಶೇರ್ ಆಗಿದೆ ಅದು ಸೊಳ್ಳೆದೆ ಮತ್ತೆ ಈ ವಿಡಿಯೋ ಒರಿಜಿನಲಿ ಬಾಂಗ್ಲಾದೇಶ್ದು ವಿಡಿಯೋ ಇದೆ ನಮ್ಮಲ್ಲಿ ಈ ತರ ಯಾವುದು ಘಟನಾ ಆಗಿಲ್ಲ ಥ್ಯಾಂಕ್ ಯು